ಒಂಚೂರು ಹಿಂದಕ್ಕೆ ಬರ್ರಪ್ಪ.
ಎಲ್ಲರೂ ಸೇರಿ ಇವತ್ತು ನಮ್ಮ ಯುವಕ ಮಿತ್ರರು ಈ ಒಂದು ಅದ್ದೂರಿ ಒಳ್ಳೆ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮನ ನಮ್ಮ ರೋಡ್ ಸೇಫ್ಟಿ ವಿಷಯವಾಗಿ ಜಾಗೃತಿ ಮೂಡಿಸೋ ದೃಷ್ಟಿಯಲ್ಲಿ ಇವತ್ತು ನಮ್ಮ ಟ್ರಾಫಿಕ್ ಪೊಲೀಸ್ ಅವರು ಕೂಡ ದಿನ ಬೆಳಗಾದ್ರೆ ಹಿಡಿತಾ ಇರ್ತಾರೆ, ಅವ್ರು ಹೆಲ್ಮೆಟ್ ಹಾಕಿಲ್ಲ, ಇವ್ರು ಹೆಲ್ಮೆಟ್ ಹಾಕಿಲ್ಲ ಅಂತ. ಇವತ್ತು ಹೆಲ್ಮೆಟ್ ಯಾಕೆ ಹಾಕಬೇಕು ಅನ್ನೋ ಒಂದು ಪರ್ಪಸ್ಸು ಇವತ್ತು ಅದನ್ನು ಅರ್ಥ ಮಾಡಿಸ್ಬೇಕು, ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅನ್ನೋ ದೃಷ್ಟಿಲಿ ಇವತ್ತು ಹೆಲ್ಮೆಟ್ ಹಾಕ್ದೇ ಯಾವ್ಯಾವ ರೀತಿ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸಿಂದ ನಮಗೆ ಅನಾಹುತಗಳಾಗ್ತವೆ ಅಂತ ಅದನ್ನು ಒಂದು ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ಇವತ್ತು ಉಚಿತ ಹೆಲ್ಮೆಟ್ ವಿತರಣೆನ ನಮ್ಮೆಲ್ಲ ಬೈಕ್ ಸವಾರರಿಗೆ ಮತ್ತು ಟೂ ವೀಲರ್ ಸವಾರರಿಗೆ ಎಲ್ಲರಿಗೂ ವಿತರಣೆ ಮಾಡ್ತಾರೆ. ಇದು ಭಾರಿ ಒಳ್ಳೆ ಕಾರ್ಯಕ್ರಮ. ಈ ರೀತಿಯ ಕಾರ್ಯಕ್ರಮ, ಸಮಾಜಮುಖಿ ಕಾರ್ಯಕ್ರಮಗಳನ್ನ ಇನ್ನೂ ಹೆಚ್ಚು ರೀತಿ ಮಾಡಲಿ. ಅಲ್ಲಿ ಹೆಲ್ತ್ ಕ್ಯಾಂಪ್ ಕೂಡ ಮಾಡಿದ್ದಾರೆ, ಸಸಿ ವಿತರಣೆ ಕೂಡ ಮಾಡಿದ್ದಾರೆ. ನಮ್ಮ ಎನ್ವಿರಾನ್ಮೆಂಟ್ ಕೂಡ ಎಷ್ಟು ಮುಖ್ಯ, ನಾವಿದ್ರೆ ಎನ್ವಿರಾನ್ಮೆಂಟ್ ಇದ್ರೆ ನಾವಿರ್ಬೋದು. ಆ ದೃಷ್ಟಿಯಿಂದ ಇವತ್ತು ಒಂದು ಡ್ರಿಂಕಿಂಗ್ ವಾಟರ್ ಬಗ್ಗೆ ಆಗ್ಬೋದು ಅಥವಾ ವೆಜಿಟೇಬಲ್ ಆಯಿಲ್ ಬಗ್ಗೆ ಯೂಸ್ ಬಗ್ಗೆ ಆಗ್ಬೋದು, ಇವತ್ತು ಪ್ರತಿಯೊಂದ್ರ ಬಗ್ಗೆನೂ ಇವತ್ತು ಸಮಾಜಮುಖಿಯಾದಂಥ ಒಂದು ಮೆಸೇಜ್ನ ಇವತ್ತು ನಮ್ಮ ಜನತೆಗೆ, ಮುಖ್ಯವಾಗಿ ಇವತ್ತು ನಮ್ಮ ಯುವಕ ಮಿತ್ರರು ನಮ್ಮ ಗ್ರಾಮೀಣ ಭಾಗದ ಜನತೆಗೆ ಇವತ್ತು ಇದನ್ನ ಒಳ್ಳೆ ರೀತಿ ಇದನ್ನ ಜಾಗೃತಿ ಮೂಡಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಇನ್ನು ಮುಂದಿನ ಈ ರೀತಿ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡಲಿ. ನನ್ನ ಸಂಪೂರ್ಣ ಸಹಕಾರ ಅವ್ರಿಗೆ ಯಾವಾಗಲೂ ಸದಾ ಇರುತ್ತೆ. ನನ್ನ ಪುಟ್ಟ ಮಾಡೋರು ಒಂದೆರಡು ಮಾತು ಮಾತಾಡ್ತಾರೆ.
ಕಲ್ಚರಲ್ ಅಂಡ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ವತಿಯಿಂದ ಡಾಕ್ಟರ್ ಸೂರಜ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ಹಲವಾರು ರಚನಾತ್ಮಕವಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮ ಹಾಗೂ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಇದು ಬಹಳ ಇವತ್ತು ಸಮಾಜದಲ್ಲಿ ಅತ್ಯಂತ ಕಳಕಳಿ ಉಳ್ಳಂಥ ಕಾರ್ಯಕ್ರಮ ಇದಾಗಿದೆ. ಹಲವಾರು ಸಂದರ್ಭದಲ್ಲಿ ನಾವು ಅಪಘಾತಗಳಾದಾಗ ಹೆಲ್ಮೆಟ್ ಇಲ್ಲದೆ ಸಾವಿರಾರು ಜನ ಇವತ್ತು ಸಾವಿಗೀಡಾಗ್ತಾ ಇರ್ತಕ್ಕಂಥದ್ದನ್ನು ನಾವು ಹೆಡ್ ಇಂಜುರಿ ಮುಖೇನ. ಆದ್ರಿಂದ ಯಾಕೆಂದರೆ ಅವರು ಯುವಕರು ಇರ್ಬೋದು, ಅವರು ತಂದೆ ತಾಯಂದಿರು ಇರ್ಬೋದು, ಅಣ್ಣಂದಿರು ಇರ್ಬೋದು, ಇದಕ್ಕೊಳಗಾದ ಇದಕ್ಕೆ ಈ ಒಂದು ಅಪಘಾತಕ್ಕೊಳಗಾಗಿ ಅವರು ಸಾವಿಗೀಡಾದಂಥ ಸಂದರ್ಭದಲ್ಲಿ ಆ ಕುಟುಂಬದ ಒಂದು ಜವಾಬ್ದಾರಿ ಹಾಗೂ ನಿರ್ವಹಣೆಯನ್ನು ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಇಂಥ ಒಂದು ಒಳ್ಳೆ ವಿನೂತನವಾದ ಕಾರ್ಯಕ್ರಮವನ್ನು ನಮ್ಮ ಕಲ್ಚರಲ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬ ಶ್ಲಾಘನೀಯವಾದದ್ದು. ಇನ್ನು ಹಲವಾರು ಕಾರ್ಯಕ್ರಮಗಳಿಗೆ ಇವತ್ತು ಚಾಲನೆ ನೀಡಲಾಗ್ತಾ ಇದೆ. ಮೊದಲನೇ ಹಂತವಾಗಿ ಈ ಒಂದು ಹೆಲ್ಮೆಟ್ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಡಾಕ್ಟರ್ ಸೂರಜ್ ರವರಿಗೆ ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ದೇವರು ಅವರಿಗೆ ಆಯುಷು, ಆರೋಗ್ಯ ಹಾಗೂ ಅಧಿಕಾರದ ವಿಚಾರದಲ್ಲೂ ಕೂಡ ಒಳ್ಳೆ ಒಂದು ಸ್ಥಾನಮಾನವನ್ನು ಆ ಭಗವಂತ ನೀಡಲಿ ಅಂತ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಯುವಕರ ಪರವಾಗಿ ಹಾಗೂ ನಮ್ಮ ಚನ್ನಪಟ್ಟಣ ತಾಲೂಕು ಹಾಗೂ ನಮ್ಮ ಹೊಳೆನರಸೀಪುರ ದಂಡಿಗನಹಳ್ಳಿ ಹೋಬಳಿಗೆ ಸಂಬಂಧಪಟ್ಟಂಥ ಎಲ್ಲ ನಾಗರಿಕರ ಪರವಾಗಿ ಆ ಭಗವಂತನಲ್ಲಿ ಕೇಳ್ಕೊಳ್ತಾನೆ. ನಮಸ್ತೆ.
ನಾನು ಟೂರ್ನಮೆಂಟ್ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡೋದಾದ್ರೆ, ಪ್ರತಿ ವರ್ಷನೂ ಕೂಡ ನಾನು ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ನಮ್ಮ ಯುವಕ ಮಿತ್ರರು ಏನು ಸ್ಪೋರ್ಟ್ಸ್ ಅಂಡ್ ಕಲ್ಚರ್ ಅಸೋಸಿಯೇಷನ್ ಮಾಡ್ಕೊಂಡಿದ್ದಾರೆ, ಆ ವತಿಯಿಂದ ಎಲ್ಲರೂ ಸೇರಿ ಅದ್ದೂರಿ ಕಬಡ್ಡಿ ಕಾರ್ಯಕ್ರಮನ ನಮ್ಮ ಗ್ರಾಮೀಣ ಭಾಗದ ಜನತೆಗೆ, ಇದು ಈ ಯುವಕರಿಗೆ ಅವರು ಈ ದೇಶಿ ಕ್ರೀಡೆನ ಇನ್ನೂ ಹೆಚ್ಚು ರೀತಿ ಎನ್ಕರೇಜ್ ಮಾಡಬೇಕು ಅನ್ನೋ ದೃಷ್ಟಿಲಿ, ಹೆಚ್ಚು ರೀತಿ ಸಹಕರಿಸಬೇಕು ಅನ್ನೋ ದೃಷ್ಟಿಲಿ ಈ ಒಂದು ಕಾರ್ಯಕ್ರಮನ, ಕಬಡ್ಡಿ ಅದ್ದೂರಿ ಕ್ರೀಡಾ ಕಾರ್ಯಕ್ರಮನ ಪ್ರತಿ ವರ್ಷ ಹಮ್ಮಿಕೊಳ್ತಾರೆ. ಇದು 5ನೇ ವರ್ಷ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ನಾಳೆ ಏನು 4ನೇ ತಾರೀಕು ಸಾಯಂಕಾಲ 7 ಗಂಟೆಗೆ ಅದ್ದೂರಿ ಕಾರ್ಯಕ್ರಮ ಇದೆ. ಅದಕ್ಕೆ ಮಾನ್ಯ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು ಮಾನ್ಯ ಬಾಲಕೃಷ್ಣ ಅವರು ಕೂಡ ಬರ್ತಿದ್ದಾರೆ. ಹಾಗೂ ಮಾನ್ಯ ಉಪಸಭಾಪತಿಗಳು ಪ್ರಾಣೇಶ್ ಕುಮಾರ್ ಅವರು ಕೂಡ ಬರ್ತಿದ್ದಾರೆ, ವಿಧಾನ ಪರಿಷತ್ತು, ಹಾಗೂ ಸಾಕಷ್ಟು MLA MLCಗಳು ಕೂಡ ಬರ್ತಿದ್ದಾರೆ. ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ಸಹಕರಿಸಿ ಒಳ್ಳೆ ಯಶಸ್ವಿ ಮಾಡಬೇಕು ಅಂತ ನಮ್ಮೆಲ್ಲ ಚನ್ನರಾಯಪಟ್ಟಣ ಜನತೆಗೆ ಇವತ್ತು ಇಷ್ಟೆಲ್ಲ ಸೇರಿ ನೀವೆಲ್ಲ ಇಷ್ಟು ಕಾರ್ಯಕ್ರಮ ಒಳ್ಳೆ ರೀತಿ ಯಶಸ್ವಿಯಾಗಿ ಮಾಡ್ತಾ ಇದ್ದೀರಾ, ಅದು ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದ ಹೇಳಕ್ ಬಯಸ್ತೀನಿ.
ಸರ್, ಒಂದು ಫೋಟೋ.
HD Deve Gowda.